ಇವತ್ತು ಇವತ್ತು ರಾಜ್ಯದಂತ ಇವತ್ತು ಹಾಗೂ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಡಿವಿಷನ್ ದಲ್ಲಿ ನಾವು ಇವತ್ತು ಏನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ವಿರುದ್ಧ ಇವತ್ತು ನಾವು ಇವತ್ತನ್ನೋದನ್ನ ಖಂಡಿಸಿ ಎ ಸಿ ಎಸ್ ನಾವು ಇವತ್ತು ಮನವಿ ಪತ್ರ ಕೊಟ್ಟಿದ್ವಿ ತಕ್ಷಣ ಏನು ಪ್ರಾಸಿಕ್ಯೂಷನ್ನ ವಿದಡ್ರಾ ಮಾಡ್ಬೇಕಂತ ಇವತ್ತು ನಾವು ಅವ್ರು ಮನವಿ ಮಾಡಿದ್ದೆ ಇಲ್ಲ ಸುಮ್ಮನೆ ಬೇಸ್ಲೆಸ್ ಅಲಿಗೇಷನ್ಸ್ ಹಾಕಿ ನಮ್ಮ ಸರ್ಗೆ ನಮ್ಮ ಅಪೋಸಿಷನ್ ಏನಿದೆ ಅವರಿಗೆ ಅವ್ರಿಗೆ ಸೆಂಟ್ರಲಲ್ಲಾಯ್ತು ಮತ್ತೆ ಡೆಲ್ಲಿಯಲ್ಲಿ ತಾವು ಕೂಡ ನೋಡಿದ್ದೀರಾ ಹೇಗೆ ಸಿ ಎಮ್ ಅಲ್ಲೂ ಕೂಡ ಅವ್ರು ನಿಲ್ಲಿಸಿದ್ರು ಸೊ ಅದೇ ಥರ ಸೇಮ್ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನು ವೀಕ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಬಟ್ ನಾವು ಕೂಡ ಅದನ್ನೆಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನ ವಿರೋಧ ಚಾಲೆಂಜ್ ಮಾಡ್ತೀವಿ ಖಂಡಿತವಾಗಿ ಮಾಡ್ತೀವಿ ಯಾಕಂದ್ರೆ ಇದು ನಾಟ್ ಅಕ್ಸೆಪ್ಟೇಬಲ್ ಸಂವಿಧಾನ ವಿರುದ್ಧ ಬಿಜೆಪಿ ಸರ್ಕಾರ ಹೋಗ್ತಾ ಇದೆ ಸೊ ನಾವು ಖಂಡಿತವಾಗಿ ಸಂಸತ್ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ